ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಈ ವಿಡಿಯೋದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಸಾಂವಿಧಾನಿಕ ಸಂಸ್ಥೆಗಳು ಮತ್ತು ಅವುಗಳ ಲೇಖನಗಳು ಅಂತೇಳಿ ಈ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಸಾಂವಿಧಾನಿಕ ಸಂಸ್ಥೆಗಳು ಮತ್ತು ಅವುಗಳ ವಿಧಿಗಳು. P C, P S I, S D ಬಗ್ಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಸಾಂವಿಧಾನಿಕ ಸಂಸ್ಥೆಗಳು ಮತ್ತು ಅವುಗಳ ವಿಧಿಗಳು ಅಥವಾ ಲೇಖನಗಳು. ಮೊದಲಿಗೆ ಚುನಾವಣಾ ಆಯೋಗ ಮೂರುನೂರ ಇಪ್ಪತ್ತ್ ನಾಲ್ಕನೇ ವಿಧಿ, ರಾಜ್ಯ ಚುನಾವಣಾ ಆಯೋಗ ಎರಡು ನೂರ ನಲವತ್ತ್ಮೂರನೇ ವಿಧಿ, Union Public Service Commission K P S C ಅಂತ ಕರಿತೀವಲ್ಲ, U P S C sorry U P S C ಮೂರುನೂರ ಹದಿನೈದರಿಂದ ಮೂರುನೂರ ಇಪ್ಪತ್ತ್ಮೂರವರೆಗೆ Union Public Service U P S ಸಿಗೆ ಸಂಬಂಧಪಟ್ಟಂಥ ವಿಧಿ ಮೂರುನೂರ ಹದಿನೈದರಿಂದ ಮೂರುನೂರ ಇಪ್ಪತ್ತ್ಮೂರು. ರಾಜ್ಯ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಅಂತ ಕರಿತೀವಲ್ಲ, ರಾಜ್ಯ ಲೋಕಸೇವಾ ಆಯೋಗ ಮೂರುನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತ್ಮೂರರ ವಿಧಿಯವರೆಗೆ ತಿಳಿಸುವಂಥದ್ದು. ಇನ್ನು ಹಣಕಾಸು ಆಯೋಗ ಎರಡುನೂರ ಎಂಬತ್ತು, ವೆರಿ ವೆರಿ ಇಂಪಾರ್ಟೆಂಟ್. ಹಣಕಾಸು ಆಯೋಗ ಎರಡುನೂರ ಎಂಬತ್ತನೇ ವಿಧಿ. ರಾಜ್ಯ ಹಣಕಾಸು ಆಯೋಗ ಎರಡುನೂರ ನಲವತ್ತ್ಮೂರು I, S C ಆಯೋಗ ಮೂರುನೂರ ಇಪ್ ಮೂರುನೂರ ಮೂವತ್ತೆಂಟು ಕೆ, ಎಸ್ ಟಿ ಆಯೋಗ ಎಸ್ ಟಿ ಆಯೋಗ ಮುನ್ನೂರ ಐವತ್ತು ಕೆ. ಎಸ್ ಸಿ ಆಯೋಗ ಭಾಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಲಾಗ್ತದೆ. ಇದು ರಾಜ್ಯ ಚುನಾವಣಾ ಆಯೋಗ ಸಂಬಂಧಪಟ್ಟದ್ದು ಮತ್ತು ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಆಗುವಂಥದ್ದು, ಇದರ ಮೇಲೆ ಪ್ರಶ್ನೆ ಆಗುವಂಥದ್ದು. ನೆಕ್ಸ್ಟ್, ಭಾಷಾ ಅಲ್ಪಸಂಖ್ಯಾತ ಆಯೋಗ ಮುನ್ನೂರ ಇಪ್ಪತ್ತು ಮುನ್ನೂರ ಐವತ್ತು ಬಿ, ಕಂಟ್ರೋಲರ್ ಜನರಲ್ ಮತ್ತು examiner, controller and general auditor ಅಂತ ಕರಿತೀವಲ್ಲ, ನೂರ ನಲವತ್ತೆಂಟನೇ ವಿಧಿ. ಇದರ ಮೇಲೆ ಕೂಡ ಪ್ರಶ್ನೆ ಆಗ್ತದೆ, ನೂರ ನಲವತ್ತೆಂಟು ವಿಧಿ. ಅಟಾರ್ನಿ ಜನರಲ್ ಸೆವೆಂಟಿ ಸಿಕ್ಸ್, ಎಪ್ಪತ್ತಾರನೇ ವಿಧಿ. ಅಟಾರ್ನಿ ಜನರಲ್ ಅಂತಂದರೆ ಇದು ಪ್ರಶ್ನೆ ಆಗ್ತದೆ, ಇದರ ಮೇಲೆ ಭಾಳಷ್ಟು ಪ್ರಶ್ನೆಗಳಾಗಿರುವಂಥದ್ದು. ಅಟಾರ್ನಿ ಜನರಲ್ ಸೆವೆಂಟಿ ಸಿಕ್ಸ್, ರಾಜ್ಯದ advocate general one six five, ನೂರ ಅರವತ್ತೈದನೇ ವಿಧಿ. ಜಿಲ್ಲಾ ಯೋಜನಾ ಸಮಿತಿ ಎರಡುನೂರ ನಲವತ್ತ್ಮೂರು ಝಡ್ ಡಿ, ಮಹಾನಗರ ಯೋಜನಾ ಸಮಿತಿ ಎರಡುನೂರ ನಲವತ್ತ್ಮೂರು Z E, inter state council ಎರಡುನೂರ ಅರವತ್ತ್ಮೂರು, ಅಧಿಕೃತ ಭಾಷಾ ಆಯೋಗ ಮೂರುನೂರ ನಲವತ್ತ್ನಾಲ್ಕು, ಅಂತಾರಾಜ್ಯ ವ್ಯಾಪಾರ ಮತ್ತು ವಾಣಿಜ್ಯ ಆಯೋಗ ಮುನ್ನೂರ ಏಳು, ಸಹಕಾರ ಸಂಘಗಳು ಎರಡುನೂರ ನಲವತ್ತ್ಮೂರು, ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ ಎರಡುನೂರ ಎಪ್ಪತ್ತೊಂಬತ್ತು ಎ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಮುನ್ನೂರ ಮೂವತ್ತೆಂಟು ಬಿ, ಆಡಳಿತಾತ್ಮಕ ನ್ಯಾಯಮಂಡಳಿ ಮುನ್ನೂರ ಇಪ್ಪತ್ತ್ಮೂರು ಎ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಮುಖ ಸಾಂವಿಧಾನಿಕ ಸಂಸ್ಥೆಗಳು ಮತ್ತು ಅವುಗಳ ವಿಧಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ಧನ್ಯವಾದಗಳು.